ಸರಕಾರದ ಮಾರ್ಗಸೂಚಿಗಳನ್ನು ಪಾಲಿಸುವಂತೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರವಾಸೋದ್ಯಮಿಗಳಿಗೆ ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಕರೆ. ಕಾಲಕಾಲಕ್ಕೆ ಸರ್ಕಾರ ಹೊರಡಿಸುವ ಮಾರ್ಗಸೂಚಿ ಮತ್ತು ಪ್ರವಾಸೋದ್ಯಮ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಮಾರ್ಗಸೂಚಿಯಂತೆ ರೆಸಾರ್ಟ್, ಹೋಮ್ ಸ್ಟೇ ಮತ್ತು ವಸತಿ ಗೃಹಗಳನ್ನು ನಡೆಸಿಕೊಂಡು ಹೋಗಬೇಕೆಂದು ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಅವರು ಕರೆ ನೀಡಿದರು. ಅವರು ಬುಧವಾರ ಸಂಜೆ ಐದು ಗಂಟೆ ಸುಮಾರಿಗೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಹೋಮ್ ಸ್ಟೇ, ರೆಸಾರ್ಟ್ ಮತ್ತು ವಸತಿ ಗೃಹಗಳ ಮಾಲಕರು ಹಾಗೂ ವ್ಯವಸ್ಥಾಪಕರ ಜೊತೆ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಸರ್ಕಾರದ ಹಾಗೂ ಇಲಾಖೆಗಳ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕೆಂದು ಸೂಚನೆಯನ್ನು ನೀಡಿದರು. ಸಿಪಿಐ ಜೈಪಾಲ್ ಪಾಟೀಲ್ ಅವರು ಮಾತನಾಡಿ, ನಿಯಮಗಳನ್ನು ಪಾಲಿಸದೇ ಇದ್ದಾಗ ಆಗುವ ಅನಾಹುತಗಳಿಗೆ ಹೋಮ್ ಸ್ಟೇ, ರೆಸಾರ್ಟ್ ಮತ್ತು ವಸತಿ ಗೃಹಗಳ ಮಾಲಕರು ಹಾಗೂ ವ್ಯವಸ್ಥಾಪಕರೇ ಜವಾಬ್ದಾರರಾಗಿರುತ್ತಾರೆ. ನಿಯಮಗಳನ್ನು ಉಲ್ಲಂಘಿಸಿದ್ದಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್, ಗ್ರಾಮೀಣ ಠಾಣೆಯ ಪಿಎಸ್ಐ ಜಗದೀಶ್ ಹಾಗೂ ಹೋಮ್ ಸ್ಟೇ, ರೆಸಾರ್ಟ್ ಮತ್ತು ವಸತಿ ಗೃಹಗಳ ಮಾಲಕರು ಮತ್ತು ವ್ಯವಸ್ಥಾಪಕರು ಉಪಸ್ಥಿತರಿದ್ದರು.
ನೀವು ಅದನ್ನು ಸಿಸ್ಟಮ್ ಅಲ್ಲಿ ಸ್ಟೋರ್ ಮಾಡಿರ್ತೀರೋ ಅಥವಾ ಅಲ್ಲಿ ಲೆಜರಲ್ಲಿ ಪ್ರಾಪರ್ ಆಗಿ ಬರೀತಿರೋ ನೀವು ಬಿಟ್ಟಿದ್ದು. ಬಟ್ ಬಂದಿರತಕ್ಕಂಥ ಎಲ್ಲ ವ್ಯಕ್ತಿಗಳ ಆಧಾರ್ ನಂಬರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ತಕ್ಕಂಥದ್ದು, ಅದನ್ನ ಸ್ಟೋರ್ ಮಾಡ್ತಕ್ಕಂಥದ್ದು, ದಾಖಲಾತಿ ಮೇಂಟೈನ್ ಮಾಡ್ತಕ್ಕಂಥದ್ದು ನಿಮ್ದು ಕರ್ತವ್ಯ. ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರ C V I R S, City Visitors Information Record Management System ಅಂತ. ಇದೊಂದು ಸಾಫ್ಟ್ವೇರ್ ಇದೆ. ಇದು ಇದು ಜಸ್ಟ್ ಬಹಳ ಖರ್ಚೇನಾಗಲ್ಲ, ಐದು ಸಾವಿರ ಪರ್ ಇಯರ್, ಫೈವ್ ತೌಸಂಡ್ ಒಂದು ವರ್ಷಕ್ಕೆ.
ಇಲ್ಲ ಸರ್.
ಯಾರು ಅಳವಡಿಸ್ಕೊಂಡ್ರೆ ಎ ಬಿ ಸಿ ಒಬ್ಬನ ಹೆಸರು ಬರ್ದಿರ್ತೀರಿ, ಪ್ಲಸ್ ಐದು ಜನ ಅಂತಲೂ ಬರ್ದಿರ್ತಿಲ್ಲ, ಅವನೊಬ್ಬನ ಹೆಸರು ಮಾತ್ರ ಬರ್ದಿರ್ತೀನಿ. ನಾನು ನೋಡಿದ್ದೀನಿ, ಜಂಗಲ್ ನೆಸ್ಟ್ ಹೋದಾಗ ನೋಡಿದ್ದೀನಿ ನಾನು. ಇದು ತಪ್ಪು. ಈ ಬಂದು ಹೋಗಿರ್ತಕ್ಕಂತಹ ವ್ಯಕ್ತಿ ಯಾವುದಾದ್ರೂ ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗಿದ್ದಿದ್ರೆ ಅವನಿಗೆ ಬಂದು ಹೋಗಿರ್ತಕ್ಕಂಥ ಅಂತಕ್ಕಂಥ ಮಾಹಿತಿ ಸಿಗುತ್ತೆ, ಬಟ್ ನಮಗೆ ದಾಖಲಾತಿ ಸಿಗಲ್ಲ. ದಾಖಲಾತಿ ಸಿಕ್ಕರೆ ನಮ್ಮ ಕೆಲಸನೂ ಸರಳ, ನಿಮಗೂ ಸರಳ. ಇದು ಅನ- ಅನಾವಶ್ಯಕವಾಗಿ ನಿಮ್ಮಲ್ಲೂ ಎನ್ಕ್ವೈರಿ ಮಾಡ್ಬೇಕಾಗುತ್ತೆ, ನಾವು ಕಷ್ಟ ಪಡ್ಬೇಕಾಗುತ್ತೆ. ನೀವೆಲ್ಲರ ಹೆಸರನ್ನು ಅಲ್ಲಿ ಬರೆದು ಎಲ್ಲರ ಆಧಾರ್ ನಂಬರ್ ಅನ್ನು ಬರೆದ್ರೆ.